ಎಲ್ರಿಗೂ ನಮಸ್ಕಾರ. ನಾನಿವತ್ತು ಈ ಬಜೆಯಿಂದ ಏನೇನೆಲ್ಲ ಪ್ರಯೋಜನ ಇದೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಸಾಣಿಕಲ್ಲನ್ನ ತೊಳೆದು ನೀಟಾಗಿ ಒರೆಸ್ಕೋಬೇಕು. ಬಜೆಯ ಟೇಸ್ಟು ಸ್ವಲ್ಪ ಖಾರ ಇರುತ್ತೆ, ಆದರೆ ಇದರ ವಾಸನೆ ಮಾತ್ರ ತುಂಬಾ ಅದ್ಭುತವಾಗಿರುತ್ತೆ. ತಾಯಿಯ ಎದೆ ಹಾಲಿಂದ 2ರಿಂದ 3 ಹನಿನ ಹಾಕ್ಕೊಂಡು ಈ ಬಜೆನ 3 ಸುತ್ತು ತೇಯ್ದು 3 ತಿಂಗಳ ಒಳಗಿನ ಮಕ್ಕಳಿಗೆ ನಾಲ್ಗೆಗೆ ನೆಕ್ಸೋದ್ರಿಂದ ಅಜೀರ್ಣ ಮತ್ತು ಗ್ಯಾಸ್ಟ್ರಿಕ್ನಂಥ ಸಮಸ್ಯೆಗಳು ದೂರ ಆಗ್ತವೆ. ಅಷ್ಟೇ ಅಲ್ಲದೆ ಮಗು ಹೊಟ್ಟೆ ನೋವು ಅಂತ ಅಳೋದಿಲ್ಲ, ರಾತ್ರಿ ತುಂಬ ಚೆನ್ನಾಗಿ ನಿದ್ದೆ ಮಾಡುತ್ತೆ, ಚೆನ್ನಾಗಿ ತಾಯಿ ಹಾಲು ಕುಡಿಯುತ್ತೆ. ಈ ಥರ ಬರುತ್ತೆ. ಅದನ್ನು ಮಗುವಿನ ನಾಲ್ಗೆಗೆ ನೆಕ್ಸ್ಬೇಕು. ಮತ್ತು ಅಷ್ಟೇ ಅಲ್ಲದೆ ಇದನ್ನು 1 ಸ್ಪೂನ್ ಹಾಲು ಹಾಕ್ಕೊಂಡು ಇದನ್ನು ಬಜೆನ ತೇಯ್ದು ಮಕ್ಕಳಿಗೆ, ಅಂದರೆ 14 ವರ್ಷದ ಒಳಗಿನ ಮಕ್ಕಳಿಗೆ ನಾಲ್ಗೆಗೆ ನೆಕ್ಸೋದ್ರಿಂದ ಮಕ್ಕಳು ತೊದಲು ಮಾತಾಡ್ತಾ ಇದ್ದರೆ ಅದು ಎಲ್ಲ ವಾಸಿಯಾಗಿ ಪೂರ್ತಿ ಸ್ಪಷ್ಟವಾಗಿ ಮಾತಾಡ್ತಾರೆ. ಮತ್ತು ಮಕ್ಕಳಲ್ಲಿ ಮೆಮೊರಿ ಪವರ್ ಜಾಸ್ತಿ ಆಗುತ್ತೆ. ನಾವು ತಿಂದಿದ್ದು ಡೈಜೆಷನ್ ಆಗೋದ್ರಿಂದ ಅವರಿಗೆ ಯಾವುದೇ ಕಾಯಿಲೆಗಳು ಹತ್ರನೂ ಕೂಡ ಬರೋದಿಲ್ಲ. ಮಕ್ಕಳಿಗೆ ರೋಗ ನಿರೋಧಕ ಶಕ್ತಿಯಾಗಿ ಕೆಲಸ ಮಾಡುತ್ತೆ. ಇದನ್ನು ದೊಡ್ಡವರಿಂದ ಹಿಡಿದು ವಯಸ್ಸಾದವ್ರವರೆಗೂ ಉಪಯೋಗಿಸ್ಬೋದು. ಇದನ್ನು ಡೈಲಿ 1/4 ಚಮಚ ನೀರಿನಲ್ಲಿ ಹಾಕ್ಕೊಂಡು ಸೇವನೆ ಮಾಡೋದ್ರಿಂದ ದೊಡ್ಡವರಿಗೆ ಅಜೀರ್ಣದ ಸಮಸ್ಯೆ ದೂರ ಆಗುತ್ತೆ. ಬಾಡಿಯಲ್ಲಿ ಯಾವುದೇ ಪೇಯ್ನ್ ಇರಲಿ ಅದು ಕಡಿಮೆ ಆಗುತ್ತೆ. ಊಟ ಚೆನ್ನಾಗಿ ಸೇರುತ್ತೆ. ಅಷ್ಟೇ ಅಲ್ಲದೆ ವಾತ ಪಿತ್ತದಂಥ ಸಮಸ್ಯೆಗಳು ಕೂಡ ದೂರ ಆಗ್ತವೆ. ಅಷ್ಟೇ ಅಲ್ಲದೆ ಮಗು ಸರಿಯಾಗಿ ಊಟ ಮಾಡ್ತಾ ಇಲ್ಲ ಅಂದರೂ ಕೂಡ ಇದನ್ನು ತೆಗೆದು ನಾಲ್ಗೆಗೆ ಹಚ್ಬೋದು. ಮತ್ತು ನಿಂಬೆ ಹಣ್ಣಿನಿಂದ ಇದನ್ನು ತೆಗೆದು ಉಪಯೋಗ ಮಾಡೋದ್ರಿಂದ ಏನೇನೆಲ್ಲ ಪ್ರಯೋಜನ ಇದೆ ಅಂದರೆ, ಮನುಷ್ಯನ ದೇಹದಲ್ಲಿ ಬರುವ ಯಾವುದೇ ಚರ್ಮ ರೋಗ ಆಗಿರ್ಬೋದು, ಇಸ್ಬು, ಉಳ್ಕಡ್ಡಿ ಮತ್ತು ಸರ್ಪುಣ್ಣೆ, ಈ ಥರ ಎಲ್ಲ ಚರ್ಮ ರೋಗಗಳಿಗೂ ನಿಂಬೆಹಣ್ಣಿನ ರಸದಿಂದ ತೆಗೆದು ಲೇಪನ ಮಾಡ್ಕೊಳ್ಳೋದ್ರಿಂದ ಎಲ್ಲ ಚರ್ಮ ರೋಗಗಳು ವಾಸಿಯಾಗ್ತವೆ. ಚಿಕ್ಕ ಮಕ್ಕಳಿಗೆ ತಿಂದಿದ್ದು ಡೈಜೆಷನ್ ಆಗ್ತಿಲ್ಲ ಅಂತ ಗ್ರೈಫ್ ವಾಟರ್ ಆ ಥರದವೆಲ್ಲ ಯೂಸ್ ಮಾಡಿ ಮಕ್ಕಳು ಆರೋಗ್ಯನ ಹಾಳು ಮಾಡೋದಕ್ಕಿಂತ ಈ ಬಜೆನ 2ರಿಂದ 3 ಸುತ್ತು ತೇಯ್ದು ತಾಯಿ ಹಾಲಿನಲ್ಲಿ ನೆಕ್ಸಿದರೆ ಅವರಿಗೆ ಯಾವುದೇ ರೀತಿಯ ಅಜೀರ್ಣದಂಥ ಸಮಸ್ಯೆಗಳು ಕಾಡೋದಿಲ್ಲ. ಇಂಗ್ಲೀಷ್ ಮೆಡಿಷನ್ ಹಾಕಿ ಆರೋಗ್ಯನ ಹಾಳು ಮಾಡೋದಕ್ಕಿಂತ ಮನೆಯಲ್ಲೇ ಸಿಗುವಂತಹ ಈ ಗಿಡಮೂಲಿಕೆಯನ್ನು ಬಳಸಿ ಅವರ ಆರೋಗ್ಯವನ್ನು ಕಾಪಾಡ್ಕೋಬೋದು.
ಒಂದು ಚಿಟಕಿಯಷ್ಟು ಬಜೆಯ ಪೌಡ್ರನ್ನು ಒಂದು ಲೋಟ ನೀರಿನಲ್ಲಿ ಹಾಕಿ 4 ದಿನ ಸೇವನೆ ಮಾಡೋದ್ರಿಂದ ಮೂರ್ಛೆ ರೋಗ ನಿವಾರಣೆಯಾಗುತ್ತೆ. ಕಾಲು ಚಮಚದಷ್ಟು ಬಜೆಯ ಪೌಡ್ರನ್ನು ಪ್ರತಿದಿನ ಒಂದು ತಿಂಗಳು ನೀರಿನಲ್ಲಿ ಹಾಕ್ಕೊಂಡು ಸೇವನೆ ಮಾಡೋದ್ರಿಂದ ಮೂತ್ರಕೋಶದ ಸಮಸ್ಯೆಗಳು ದೂರ ಆಗ್ತವೆ. ಮೂತ್ರಕೋಶದಲ್ಲಿ ಏನಾದರೂ ಕಲ್ಲಿದ್ದರೆ ಕರ್ಗೋಗ್ತವೆ. ಇಷ್ಟೆಲ್ಲ ಔಷಧೀಯ ಗುಣ ಇರುವ ಈ ಗಿಡಮೂಲಿಕೆಯನ್ನು ನೀವು ಉಪಯೋಗ ಮಾಡಿ ಇದರ ಉಪಯೋಗವನ್ನು ಪಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.